ಮದುವೆ ಯಾವ ವಯಸ್ಸಲ್ಲಿ ಆಗ್ಬೇಕು ಅಂತ ಸಾಕಷ್ಟು ಚರ್ಚೆ ಎಲ್ಲ ಕಡೆ ನಡೀತಾ ಇದೆ. ಇದು ಒಂಥರ ಸಾಪೇಕ್ಷ, ಕಾಲ ಕಾಲಕ್ಕೆ, ಕುಲ ಕುಲಕ್ಕೆ, ಬೇರೆ ಬೇರೆ ಪ್ರದೇಶಗಳಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಿವೆ, ಇಲ್ಲ ಅಂತಲ್ಲ. ಆದ್ರೆ ನಮ್ಮ ಧರ್ಮಶಾಸ್ತ್ರಗಳು ಹೇಳೋದು ಆ ಒಂದು ಆ ಹೆಣ್ಣು ಮಕ್ಕಳು ವಿಶೇಷವಾಗಿ ಅವರು ಮೈ ಮೆರೆದ ಮೇಲೆ, ಒಂದು ಪೂರ್ಣ ಸ್ತ್ರೀತ್ವವನ್ನ ಪಡೆದಾದ ಮೇಲೆ ಅವರ ಮನಸ್ಸಿನಲ್ಲಿ ಸಹಜವಾಗಿ ಒಂದು ಸ್ತ್ರೀತ್ವದ ಬೋಧೆ ಬರುತ್ತೆ, ಒಂದು ಸುಂದರವಾದ ಕನಸುಗಳು ಬರುತ್ತೆ, ಒಂದು ರೊಮ್ಯಾಂಟಿಕ್ ಫೀಲಿಂಗ್ಸ್ ಬರುತ್ತೆ. ಆ ಸಮಯಕ್ಕೆ ಸರಿಯಾಗಿ ಅವ್ರಿಗೆ ಮದುವೆ ಮಾಡ್ಬಿಡ್ಬೇಕು. ಗಂಡು ಮಕ್ಕಳಿಗೂ ಅಷ್ಟೇ, ಇದು ಸ್ವಲ್ಪ ತಡವಾಗಿ ಬರ್ಬೋದು, ಅದೇ ರೀತಿಯ ಒಂದು ವಿಕಾಸ ಅವರಲ್ಲಿ ಆಗ್ಬೋದು. ಹೆಣ್ಣು ಮಕ್ಕಳಲ್ಲಿ ವಿಕಾಸ ಸ್ವಲ್ಪ ಬೇಗ ಆಗುತ್ತೆ ಮನಸ್ಸಿನಲ್ಲಿ, ದೇಹದಲ್ಲಿ. ಆ ನಿರ್ದಿಷ್ಟವಾದ ಸಂಖ್ಯೆಯನ್ನ ಹೇಳ್ದೆ ಹೋದ್ರು ಧರ್ಮಶಾಸ್ತ್ರಗಳು ಇದೊಂದು ಅಂದಾಜು ಮೇಲೆ ನಾವು ನೋಡ್ಕೋಬಹುದು. ಮತ್ತು ಹೆಣ್ಣಿಗೂ ಗಂಡಿಗೂ ಒಂದು ನಾಲ್ಕು ವರ್ಷದಿಂದ ಎಂಟು ವರ್ಷದವರೆಗೂ ವ್ಯತ್ಯಾಸ ಇರ್ಬೋದು ಅಂತ ಹೇಳ್ತಾರೆ. ಇವತ್ತು ನಾವೆಲ್ಲ ವೆಸ್ಟರ್ನ್ ಫಾಲೋ ಮಾಡೋದಲ್ವಾ, ನಮ್ಗೇನು ನಮ್ಗೆ ಲೆಕ್ಕ ಇಲ್ಲ, ಎಲ್ಲ ಅವ್ರು ಕೊಡ್ಬೇಕು, ನಮ್ ಸ್ವಂತ ಬುದ್ಧಿ ಇಲ್ಲ, ಎಲ್ಲ ಮಾರ್ಬಿಟ್ಟಿದೀವಿ ಅವ್ರಿಗೆ. ಅವ್ರನ್ನ ಒದ್ದೋಡ್ಸಿದ್ರು ಕೂಡ ನಮ್ ಬುದ್ಧಿನೂ ಅವ್ರ ಜೊತೆ ಕಳಿಸ್ಬಿಟ್ಟಿದೀವಿ. ಅವ್ರೇನೋ ಹೇಳ್ತಾರೆ, ತಕ್ಷಣ ಅದನ್ನ ಕಣ್ಮುಚ್ಕೊಂಡು ಒಪ್ಕೊಳ್ತೀವಿ. ಹಾಗಾಗಿ ನಮ್ಗೆ ಆ ಈ ಆ ಒಂದು ಧರ್ಮಶಾಸ್ತ್ರಗಳಲ್ಲಿ ಹೇಳಿದಂಥ ಕಲ್ಪನೆ, ನಮ್ಮ ಪರಂಪರೆಯಲ್ಲಿ ಪಾಲಿಸಿಕೊಂಡಂತ ಬಂದ ಕಲ್ಪನೆಯಲ್ಲಿ ಯಾವ ಒಂದು ಮನೋವಿಜ್ಞಾನ ಇದೆ, ಅದನ್ನು ಗ್ರಹಿಸುವ ಪೇಷನ್ಸ್ ಹೊರಟೋಗ್ಬಿಟ್ಟಿದೆ ನಮಗೆ. ನಾನು ಯಾವುದನ್ನ ಸಮರ್ಥಿಸ್ತಿಲ್ಲ, ಆದ್ರೆ ನೋಡಿದಾಗ ಹೆಣ್ಣು ಮಕ್ಕಳ ವಿಕಾಸ ಬೇಗ ಆಗತ್ತೆ. ಅವರ ಮನಸ್ಸಿನಲ್ಲಿ ನೋಡಿ, ಒಂದು ಇಪ್ಪತ್ತು ವರ್ಷದ ಹುಡುಗಿಗೆ ಒಂದು ಮನೆಯ ವಿಷಯದಲ್ಲಿ ಬಂದಿರೋ ಜವಾಬ್ದಾರಿ ಇಪ್ಪತ್ತು ವರ್ಷದ ಹುಡುಗಿನ ಬಂದಿರೋದಿಲ್ಲ. ಏನಾರು ಹೇಳಿದ್ದು ಸತ್ಯ. ಮನೆಗೆ ಯಾರು ಅತಿಥಿಗಳು ಬಂದ್ರೆ ಅವಳಿಗೆ ಅವರನ್ನು ಹೆಂಗ್ ಸತ್ಕರಿಸ್ಕೋಬೇಕು, ಹೆಂಗ್ ನೋಡ್ಕೋಬೇಕು ಅನ್ನೋ ಅಂದಾಜಿರುತ್ತೆ. ಇಪ್ಪತ್ತು ವರ್ಷದ ಹುಡುಗನ್ ಬಂದಿರಲ್ಲ, ಇಪ್ಪತ್ತೈದು ಇಪ್ಪತ್ತಾರು ಅವ್ನಿಗೆ ಅದು ಬರ್ಬೋದು. ಹಾಗೆ ಒಂದು ಮಗುವನ್ನ ಕೊಟ್ಟೆ, ಮಗುವನ್ನ ಕೊಟ್ರೆ ಅದನ್ನ ನೋಡ್ಕೊಳಕ್ಕೆ, ಪರಿವಾರದವ್ರನ್ನ ನೋಡ್ಕೊಳಕ್ಕೆ ಸಹಜವಾಗಿ ಹೆಣ್ಮಕ್ಳಿಗೆ ಬೇಗ ಬರುತ್ತೆ. ಅಡುಗೆ ಮನೆ ಇರ್ಬೋದು, ಅಥವಾ ಬಂಧು ಮಿತ್ರರನ್ನ ಆದರಿಸೋದಿರ್ಬೋದು, ಯಾವುದೇ ಜವಾಬ್ದಾರಿ ತೆಗೆದುಕೊಳ್ಳೋಕೆ ಬೇಗ ಸಿದ್ಧಳಾಗ್ತಾಳೆ ಮನಸ್ಸಿನಿಂದ, ದೇಹದಿಂದ. ಆದ್ರೆ ಗಂಡು ಮಗು ಸ್ವಲ್ಪ ತಡವಾಗಿ ಸಿದ್ಧವಾಗ್ತಾನೆ. ಬಹುಶಃ ಇದನ್ನೆಲ್ಲ ಗಮನಿಸಿ ಇಟ್ಕೊಂಡಿದ್ರು ಅಂತ ನನಗನ್ಸುತ್ತೆ. ಏನೇ ಇರ್ಲಿ, ಪ್ರಕೃತಿ ವಿರುದ್ಧವಾಗಿ ನಾವು ಹೋಗೋದಕ್ಕಾಗೋದಿಲ್ಲ. ಪ್ರಕೃತಿ ಆ ಹೆಣ್ಣು ಮಕ್ಕಳಿಗೆ ಒಂದು ಇಪ್ಪತ್ತೈದು ಇಪ್ಪತ್ತಾರರವರೆಗೂ ಬಹಳ ಹೆಚ್ಚಾಗಿ ಸಂತಾನೋತ್ಪತ್ತಿ ಶಕ್ತಿಯನ್ನು ಕೊಟ್ಟಿರುತ್ತೆ. ಆ ವಯಸ್ಸಿನಲ್ಲಿ ಆಕೆ ಅದಕ್ಕಿಂತ ಆ ಸಮಯದಲ್ಲಿ ಮದುವೆಯಾಗಿ ಅವಳು ಮಕ್ಕಳನ್ನ ಮಾಡ್ಕೊಂಡ್ಬಿಟ್ರೆ ಅವಳು ಆರೋಗ್ಯವಾಗಿರ್ತಾಳೆ, ಮಕ್ಕಳು ಆರೋಗ್ಯವಾಗಿರ್ತಾರೆ, ಮಕ್ಕಳನ್ನು ನೋಡ್ಕೊಳ್ಳೋ ಶಕ್ತಿ ಅವಳಿಗಿರುತ್ತೆ. ಮತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷದ ಮಗಳಿಗೆ ಬಾಣಂತನ ಮಾಡೋದಕ್ಕೆ ತಂದೆ ತಾಯಂದಿರಿಗೂ ಏನು ಅಷ್ಟು ಕಷ್ಟ ಆಗಲ್ಲ, ಅವ್ರೇನು ತುಂಬಾ ಎಂಬತ್ತು ವರ್ಷದವ್ರು ಆಗಿರಲ್ಲ ಅಷ್ಟೊತ್ತಿಗೆ. ಇದೆಲ್ಲ ಕೆಲವು ಪ್ರಾಕ್ಟಿಕಲ್ ಕನ್ವೀನಿಯನ್ಸಸ್, ಅದನ್ನು ನಾವು ನೋಡ್ತೀವಿ. ಅದೇ ಹೆಣ್ಣು ಮಗಳು ಇಪ್ಪತ್ತೈದು ಇಪ್ಪತ್ತೆಂಟು ಮೂವತ್ತು ದಾಟೋ ಹೊತ್ತಿಗೆ ಸಂತಾನೋತ್ಪತ್ತಿಯ ಶಕ್ತಿ ಸಾಕಷ್ಟು ಕಡಿಮೆ ಆಗುತ್ತೆ ಅಂತ ನಾನು ಹೇಳ್ತಿಲ್ಲ, ಡಾಕ್ಟರ್ಗಳು ಹೇಳ್ತಾರೆ. ಮೂವತ್ತೈದು ದಾಟದ ಮೇಲೆ ತುಂಬಾನೇ ಕಡಿಮೆ ಆಗ್ಬಿಡುತ್ತೆ ಅಂತ.
ಮೂವತ್ತೇಳು ಮೂವತ್ತೆಂಟಿಗೆ ಎಷ್ಟೋ ಜನಕ್ಕೆ ಮೆನ್ಸ್ಟ್ರುಯೇಷನ್ ನಿಂತೋಗ್ಬಿಡುತ್ತೆ. ಹಾಗಾಗಿ ಸಂತಾನೋತ್ಪತ್ತಿ ಆಶೆಯೇ ಇರೋದಿಲ್ಲ. ಇದು ಒಂದು ನಿಸರ್ಗದ ಕ್ರಮವಾದ್ರಿಂದ ಇದನ್ನು ಕೂಡ ಗೌರವಿಸಿ ಸರಿಯಾದ ವಯಸ್ಸಲ್ಲಿ ಮದುವೆ ಆಗೋದು ಸ್ವಲ್ಪ ಅರ್ಥಪೂರ್ಣ ಅಂತ ಅನ್ಸುತ್ತೆ. ಮದುವೆ ಅಂದ್ರೆ ಬರೀ ನಾನು ನೀನು ಒಂದಾಗಿ ಸುತ್ತಾಡ್ತಾ ಇರೋದು ಅಂತ ಅಲ್ಲವಲ್ಲ. ಮದುವೆ ಅಂದ್ರೆ ಅಲ್ಲಿ ಒಂದು ಪರಿವಾರ ಇದೆ ಮತ್ತು ಸಹಜವಾಗಿ ಹೆಣ್ಣಿಗೆ ಗಂಡಿಗೆ, ಅದರಲ್ಲೂ ವಿಶೇಷವಾಗಿ ಹೆಣ್ಣಿಗೆ ಮಾತೃತ್ವದ ಬಯಕೆ ಇರುತ್ತೆ. ಆ ಮಕ್ಕಳನ್ನ ಬೆಳೆಸ್ಬೇಕು, ಪಾಲಿಸ್ಬೇಕು ಅಂತ ಆಸೆ ಇರುತ್ತೆ. ಅದೆಲ್ಲವೂ ಪೂರ್ಣವಾದಾಗ ಒಂದು ಅರ್ಥಪೂರ್ಣವಾಗಿ ಪರಿವಾರ ಉಂಟಾಗುತ್ತೆ. ಇನ್ನೊಂದೇನಪ್ಪಾ ಅಂದ್ರೆ ಈ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಒಳಗೆ ಅಥವಾ ಹದಿನಾರರಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷದ ಮಧ್ಯದಲ್ಲಿ ಒಂಥರ ಫಾರ್ಮೇಟಿವ್ ಏಜ್ ಅದು. ನಮ್ಮ ದೇಹ ಮನಸ್ಸು ನಿಧಾನವಾಗಿ ಅರಳ್ತಾ ಇದೆ, ಹೊಂದಿಕೊಳ್ತಾ ಹೊಂದಿಕೊಳ್ತಾ ಇದೆ. ನಾವು ಯಾವ ಪರಿಸರದಲ್ಲಿ ಬೆಳಿತೀವೋ, ಯಾರ ಜೊತೆ ಬೆಳಿತೀವೋ ಅವ್ರಿಗೆ ಬಹಳ ಬೇಗ ಒಗ್ಗಿಕೊಳ್ತಾ ಹೋಗ್ತೀವಿ. ಇಪ್ಪತ್ತೈದು ಇಪ್ಪತ್ತಾರು ಆಗೋ ಹೊತ್ತಿಗೆ ಗಟ್ಟಿ ಆಗ್ಬಿಟ್ಟಿರ್ತಾರೆ ಸಾಕಷ್ಟು, ವ್ಯಕ್ತಿತ್ವ ಒಂಥರ ಒಂದು ರೂಪಕ್ಕೆ ಬಂದ್ಬಿಟ್ಟಿರುತ್ತೆ. ಒಂದು ಇಪ್ಪತ್ತೈದು ಮೂವತ್ತು ದಾಟಿದ ಮೇಲೆ ಸ್ತ್ರೀ ಪುರುಷರು ಮದುವೆ ಆಗೋ ಹೊತ್ತಿಗೆ ಒಂಥರ ಈ ಗಿಡವಾಗಿರಲ್ಲ, ಮರವಾಗ್ಬಿಟ್ಟಿರ್ತಾರೆ ಅವರು. ಹಾಗಾಗಿ ಮರ ಮರದೊಂದಿಗೆ ಹೊಂದ್ಕೊಳ್ಳೋದು ತುಂಬಾ ಕಷ್ಟ. ಅದಕ್ಕಿಂತ ಸ್ವಲ್ಪ ಚಿಕ್ಕ ವಯಸ್ಸಾದ್ರೆ ಅಡ್ಜಸ್ಟ್ಮೆಂಟ್ಸ್ ಸ್ವಲ್ಪ ಸುಲಭವಾಗುತ್ತೆ ಅನ್ನೋದನ್ನ ಒಂದು ಮನೋವೈಜ್ಞಾನಿಕ ನೆಲೆಯಲ್ಲಿ ನಾವು ನೋಡ್ಬೋದಾಗಿದೆ. ಒಟ್ಟಲ್ಲಿ ನಿಸರ್ಗಕ್ಕೆ ನಾವು ಯಾರು ವಿರುದ್ಧವಾಗಿ ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ಸೂಕ್ತ ವಯಸ್ಸು ಇಪ್ಪತ್ತಿಗೆ ಮಾಡ್ಕೋಬಿಡಿ, ಮಾಡಿ ಇಪ್ಪತ್ತು ಒಂದಕ್ಕೆ ಮಾಡ್ಕೊಳ್ಳಿ ಅಂತಲ್ಲ. ಆದ್ರೆ ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ಉತ್ಸಾಹ, ನಮ್ಮ ಹೊಂದಿಕೆಯ ಒಂದು ಶಕ್ತಿ ಸಾಮರ್ಥ್ಯಗಳು ಮತ್ತು ನಮ್ಮ ಪಾರಿವಾರಿಕ ಅನುಕೂಲಗಳು ಎಲ್ಲವೂ ಕೂಡ ಅಚ್ಚುಕಟ್ಟಾಗಿರುವಾಗ, ಚೆನ್ನಾಗಿರುವಾಗ ಸರಿಯಾದ ವಯಸ್ಸಲ್ಲಿ ಮದುವೆ ಆಗಿ ಮಕ್ಕಳು ಮಾಡಿಕೊಂಡು ಆ ಮಕ್ಕಳಿಗೆ ಸಂಸ್ಕಾರವನ್ನು ಕೊಟ್ಟು ಮಕ್ಕಳು ಚೆನ್ನಾಗಿ ಬೆಳೆದು ದೊಡ್ಡವರಾಗಿ ನಾಳೆ ಮೊಮ್ಮಕ್ಕಳು ನೋಡ್ಕೊಂಡಿರೋ ಹಾಗೆ ಜೀವೇಮ ಶರದ ಶತಂ ಪಶ್ಯೇಮ ಶರದ ಶತಂ ಶೃಣುಯಾಮ ಶರದ ಶತಂ ಅಂತ ಹೇಳ್ತಾರಲ್ಲ, ಅದೆಲ್ಲ ಸಾಧ್ಯವಾಗ್ಬೇಕು ಅಂದ್ರೆ ಎಲ್ಲವೂ ಕಾಲ ಕಾಲಕ್ಕೆ ಆಗ್ಬೇಕು. ಹಾಗಾಗಿ ಮದುವೆ, oh I want freedom, I don't, ನನ್ನ ಇಷ್ಟ ನನ್ನ ಇಷ್ಟ ಅಂತ ಸುಮ್ಮನೆ ಹುಚ್ಚುಚ್ಚಾಗಿ ಕೂಗಾಡೋ ಬದಲು ಮಾಡ್ಕೊಳ್ಳೋ ಹಾಗಿದ್ರೆ ಸರಿಯಾದ ಸಮಯದಲ್ಲಿ ಪ್ಲಾನ್ ಮಾಡಿ ಮಾಡ್ಕೊಳ್ಳೋದು ಒಳ್ಳೇದು ಅಂತ ನಿಸರ್ಗವೂ ಹೇಳುತ್ತೆ, ಧರ್ಮಶಾಸ್ತ್ರಗಳು ಹೇಳುತ್ತೆ, ಮತ್ತು ಮನಃಶಾಸ್ತ್ರಜ್ಞರು ಹೇಳ್ತಾರೆ, ಕಾಮನ್ ಸೆನ್ಸ್ ಕೂಡ ಹೇಳುತ್ತೆ. ಆದ್ರೆ ನಮ್ ಈಗೋ ಬೇರೆ ತರ ಹೇಳುತ್ತೆ. ನಾವ್ ಈಗೋ ಮಾತು ಕೇಳ್ಬೇಕಾ ಅಥವಾ ಆ ಅನುಭವದಿಂದ ಸಿದ್ಧವಾಗಿ ಬಂದಂತ ಪದ್ಧತಿಯ ಮಾತು ಕೇಳ್ಬೇಕಾ ಅನ್ನೋದು ನಮಗೆ ಬಿಟ್ಟದ್ದು. ಹಾಗಾಗಿ ಯಾವ ನಮ್ಮ ಧರ್ಮಶಾಸ್ತ್ರಕಾರರಾಗ್ಲಿ ಹಿರಿಯರಾಗ್ಲಿ ನಮ್ಮನ್ನ ಬಂಧಿಸ್ಬೇಕು, ನಮ್ಮ ಒಂದು ರೈಟ್ಸ್ಗೆ, ನಮ್ಮ ಹಕ್ಕುಗಳಿಗೆ ಅಡ್ಡ ಬರ್ಬೇಕು ಅಂತ ಇದನ್ನೆಲ್ಲ ಮಾಡಿಲ್ಲ. ನೋಡ್ರಪ್ಪ, ಹೀಗ್ ಮಾಡಿದ್ರೆ ಹೀಗೆ ಒಳ್ಳೇದು, ಇದು ಕೆಟ್ಟದು, ಇದು ಒಳ್ಳೇದು ಅಂತ ಹೇಳಿದ್ದಾರೆ. ಕೇಳೋದು ಬಿಡೋದು ನಮಗೆ ಬಿಟ್ಟದ್ದು. ಕೇಳಿದ್ರೆ ಉದ್ಧಾರವಾಗ್ತೀವಿ, ಕೇಳದೆ ಹೋದ್ರೆ ಟ್ರಯಲ್ ಅಂಡ್ ಎರರ್ ಮಾಡ್ಕೊಂಡು ನಾವೇ ಕೈ ಸುಟ್ಕೊಂಡು ಬುದ್ಧಿ ಬರ್ಸ್ಕೊಳ್ತೀವಿ. ಬುದ್ಧಿ ಬರ್ಸ್ಕೊಳ್ಳೋಕೆ ನಲವತ್ತೈವತ್ತಾಗಿರುತ್ತೆ, ಸಾಕಾಗಿರುತ್ತೆ. ಅದ್ರ ಬದಲು ಚಿಕ್ಕ ವಯಸ್ಸಲ್ಲೇ ಹಾಕಿಕೊಟ್ಟಂತ ಮಾರ್ಗದಲ್ಲಿ ನೋಡಿ, ಬೆಟ್ಟ ಹತ್ತಬೇಕಾದ್ರೆ ಈಗಾಗ್ಲೇ ಹತ್ತಿ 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 ಸವಸಿರುವಂತ ಕಾಲು ಮಾರ್ಗ ಅಥವಾ ಮೆಟ್ಲೋ ಅಥವಾ ರೋಡೋ ಇರುತ್ತಲ್ಲ, ಅದ್ರಲ್ಲಿ ಹೋದ್ರೆ ಸುಲಭ. ಬೋರ್ಡ್ ಬೆಟ್ಟವನ್ನು ನಾನೇ ಹತ್ತೀನಿ ಅಂತ ಅಲ್ಲೆಲ್ಲೋ ಜಾರುತ್ತೆ, ಅಲ್ಲೆಲ್ಲೋ ಆ ಕಲ್ಲು ಚುಚ್ಚುತ್ತೆ, ಅಪಾಯ ಕಾದೇ ಇರುತ್ತೆ. ಹಾಗಾಗಿ ಹಾಕಿಕೊಟ್ಟಂತಹ ರಾಜಮಾರ್ಗಗಳೇನಿದೆ ಅದನ್ನ ಒಂದು ಮಟ್ಟಕ್ಕಾದ್ರೂ ವಿಧೇಯವಾಗಿ ನಾವು ಪಾಲಿಸೋದ್ರಿಂದ ನಮ್ಗೆ ಒಳ್ಳೇದಾಗುತ್ತೆ. ಹಾಗಾಗಿ ವಿವಾಹವನ್ನ ಸೂಕ್ತವಾದ ವಯಸ್ಸಿನಲ್ಲಿ ಮಾಡ್ಕೊಂಡ್ಬಿಟ್ರೆ ಒಳ್ಳೇದು ಅನ್ನೋದು ಗುರು ಹಿರಿಯರ ಎಲ್ಲರ ಅಭಿಪ್ರಾಯ.